ನಮಸ್ತೆ, Veda Pyramid Meditation ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಯೂಟ್ಯೂಬಲ್ಲಿ ಮತ್ತು ಆನ್ಲೈನಲ್ಲಿ ನೋಡ್ತಾ ಇರುವಂತಹ ಎಲ್ರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಾವಿವತ್ತು ಅಮರಾರವರ ಅಮರವಾಣಿ ಪುಸ್ತಕದಲ್ಲಿನ ಅಮರಾರವರ ಮಾತುಗಳೇ ಆಗಿರುವಂತಹ ಸೃಷ್ಟಿ ಮತ್ತು ಲಯದ ಬಗ್ಗೆ ತಿಳಿಸಿದ್ದಾರೆ, ಅದನ್ನು ತಿಳ್ಕೊತಾ ಹೋಗೋಣಂತೆ. ಭೌತ ದ್ರವ್ಯ ಮತ್ತು ಜ್ಞಾನ ಅನ್ನೋದು ಹೆಡ್ಡಿಂಗ್ ಆಗಿದೆ. ಇಂದು ನಮ್ಮ ಪರಿಜ್ಞಾನದಲ್ಲಿ, ನಮ್ಮ ಬುದ್ಧಿಯಲ್ಲಿ ಅಂತ ಅರ್ಥ, ನಮಗೆ ಗೊತ್ತಿರೋದು ಎಷ್ಟು ಮಾತ್ರ ಅನ್ನೋದು ಅರ್ಥ. ಬ್ರಹ್ಮಾಂಡ ವಿಶ್ವವೆಂದರೆ ಸೌರಮಂಡಲ, ಸೂರ್ಯನನ್ನು ದೀರ್ಘ ವೃತ್ತಾಕಾರದ ಕಕ್ಷೆಯಲ್ಲಿ ಸುತ್ತು ಹಾಕುತ್ತಿರುವ ಗ್ರಹಗಳು, ರಾತ್ರಿಯ ವೇಳೆ ಆಕಾಶದಲ್ಲಿ ಹಾಲು ಚೆಲ್ಲಿರುವಂತೆ ಕಾಣುವ ಆಕಾಶ ಗಂಗೆಯಲ್ಲಿರುವ ಕೋಟ್ಯಾಂತರ ಸಂಖ್ಯೆಯ ನಕ್ಷತ್ರಗಳಿಂದ ಶೋಭಿಸುವ ಗ್ಯಾಲಕ್ಸಿಗಳು. ನಮ್ಮ ಪ್ರಾಚೀನ ಮಹರ್ಷಿಗಳು ಇವೆಲ್ಲವನ್ನು ಅಲ್ಲದೆ, ನಮಗೆ ಗೊತ್ತಿರೋದಿಷ್ಟೇ, ಆದರೆ ನಮ್ಮ ಮಹರ್ಷಿಗಳು, ಪ್ರಾಚೀನ ಮಹರ್ಷಿಗಳು ಇವಿದಿಷ್ಟನೇ ಅಲ್ಲದೆ ಇವುಗಳನ್ನು ದಾಟಿ ಇರುವ ಚಕಿತಗೊಳಿಸುವ ಆಶ್ಚರ್ಯ ಆಗುತ್ತೆ ನಮಗೆ, ಅಂತಹ ಬೇರೆ ಬೇರೆ ಲೋಕಗಳನ್ನು ಅರಿತಿದ್ದರು. ಅವರ ಸಾಧನೆ ಆ ಮಟ್ಟದಲ್ಲಿತ್ತು. ಅವರಿಗೆ ಇದುವರೆಗೆ ಅರಿವಿಗೆ ಬಂದಿರುವ ಕೋಟಿ ಕೋಟಿ ಗ್ಯಾಲಕ್ಸಿಗಳೂ ಸಹ ಸಮಗ್ರ ಬ್ರಹ್ಮಾಂಡದ ಒಂದು ಭಾಗ ಮಾತ್ರ ಅಂತ ಅವ್ರಿಗೆ ಸ್ಪಷ್ಟವಾಗಿ ಜ್ಞಾನ ಇತ್ತು, ಪರಿಜ್ಞಾನ ಸ್ಪಷ್ಟವಾಗಿತ್ತು. ಅಂದರೆ ಸಾವಿರಾರು ಕೋಟಿ ಕೋಟಿ ಗ್ಯಾಲಕ್ಸಿಗಳಿದೆಯಲ್ಲ, ಅದು ಕೂಡ ಪರಬ್ರಹ್ಮ ಲೋಕ ಇದೆಯಲ್ಲ, ಅದರ ಒಂದು ಭಾಗ ಮಾತ್ರ ಅಂತ ತಿಳಿಸ್ತಾರೆ. ಈ ಗ್ಯಾಲಕ್ಸಿಗಳಿಂದ 9 ದಶಕೋಟಿ ಬೆಳಕು ವರ್ಷಗಳ ಆಚೆಗೆ ಬೃಹತ್ತಿನಿಂದಲೂ ಮಹತ್ತಿನಿಂದಲೂ ಬಹುಶ್ರೇಷ್ಠವಾದ ಬ್ರಹ್ಮಲೋಕವೆಂಬುದು ಇರುವುದರ ಅರಿವು ಸ್ಪಷ್ಟವಾಗಿತ್ತು. ಈ ಗ್ಯಾಲಕ್ಸಿಗಳಿಂದ 9 ದಶಕೋಟಿ ಬೆಳಕು ವರ್ಷಗಳ ಆಚೆಗೆ ಬ್ರಹ್ಮಲೋಕ ಇದೆ ಅನ್ನೋದು ಋಷಿಗಳಿಗೆ ಗೊತ್ತಿತ್ತು. ಅಲ್ಲಿಂದ ಕೊಂಚ ಆಚೆಗೆ ಮತ್ತು ಇನ್ನೂ ಬೃಹದಾಕಾರದ ವಿಷ್ಣು ಲೋಕ, ಅಲ್ಲಿಂದ ಇನ್ನೂ ಆಚೆಗೆ ಶಿವಲೋಕ, ಇನ್ನು ಅದಕ್ಕೂ ಮುಂದೆ ಶಕ್ತಿಲೋಕ. ಸಾರಿ, ಇಲ್ಲಿ ಪರಬ್ರಹ್ಮಲೋಕ ಅಂತ ಹೇಳಿದರೆ ಅದು ಬ್ರಹ್ಮಲೋಕನೇ ಅಷ್ಟು ದೊಡ್ಡದಾಗಿತ್ತು ಅಂತ ಹೇಳ್ತಾ ಇದ್ದಾರೆ. ಅದಾದಮೇಲೆ ವಿಷ್ಣು ಲೋಕ, ಆಮೇಲೆ ಶಿವಲೋಕ, ಆಮೇಲೆ ಶಕ್ತಿಲೋಕ. ಇದನ್ನು ದಾಟಿ ಅನಂತ ಬ್ರಹ್ಮಾಂಡದ ಪರಬ್ರಹ್ಮ ಲೋಕವಿದೆ ಇರುವುದು ಖಚಿತ ಜ್ಞಾನವಿತ್ತು. ಇದಿಷ್ಟು ಅವ್ರಿಗೆ ಗೊತ್ತಿತ್ತು ಋಷಿ ಮುನಿಗಳಿಗೆ, ನಮ್ಮ ಋಷಿಗಳಿಗೆ, ನಮ್ಮ ಭಾರತದ ಋಷಿಗಳಿಗೆ ಅಂತ ತಿಳಿಸ್ತಾರೆ. ಸಮಸ್ತ ಸೃಷ್ಟಿಗೂ ಈ ಪರಬ್ರಹ್ಮ ಶಕ್ತಿಯೇ ಮೂಲ ಕಾರಣ. ಪ್ರತಿಯೊಂದು ಸೃಷ್ಟಿಯಾಗೋದಕ್ಕೂ ಪರಬ್ರಹ್ಮ ಶಕ್ತಿನೇ ಕಾರಣ ಅಂತ ತಿಳಿಸ್ತಾರೆ. ಆದ್ದರಿಂದ ಬ್ರಹ್ಮನಿಂದ ಆದ ಜಗತ್ತ ಸೃಷ್ಟಿಯು ಒಂದು ದಿವ್ಯವಾದ ಘಟನೆ, ಅಲೌಕಿಕ ವಿದ್ಯಮಾನ ಅಂತ ತಿಳಿಸ್ತಾರೆ. ಪರಬ್ರಹ್ಮನಿಂದ ಏನು, ಬ್ರಹ್ಮನಿಂದ, ಸಾರಿ ಪರಬ್ರಹ್ಮ ಅಲ್ಲ, ಬ್ರಹ್ಮನಿಂದ ಸೃಷ್ಟಿಯಾದಂತಹ ಈ ದಿವ್ಯ ಲೋಕ ಅಲೌಕಿಕವಾದಂತಹ ವಿದ್ಯಮಾನ ಅಂದರೆ ಮ್ಯಾಜಿಕ್ ಅಂತ ಹೇಳ್ಬೋದು. ಅಲೌಕಿಕ, ಲೌಕಿಕವಾಗಿ ಅಂದರೆ ನಾವು ಕೈಯಲ್ಲಿ ಮಾಡೋವಂಥದ್ದಲ್ಲ, ಅಷ್ಟು ಮ್ಯಾಜಿಕ್ ಥರ, ಅದು ಪವಾಡದ ಥರ ಮಾಡಿದ್ರು ಅನ್ನೋದನ್ನು ಹೇಳ್ಬೋದು. ಚಕ್ರದ ಪರಿವರ್ತನೆಯಂತೆ ಸೃಷ್ಟಿ ಹಾಗೂ ಲಯ ನಡೆಯುತ್ತಲೇ ಇದೆ. ಆದರೆ ಎಲ್ಲ ಲೋಕಗಳಿಗೆ ಕಾಲದ ಬಗ್ಗೆ ಒಂದೇ ನಿಯಮವಿಲ್ಲ. ಎಲ್ಲ ಲೋಕಗಳಲ್ಲೂ ನಮ್ಮ ಭೂಮಿಯಲ್ಲಿರುವಂತಹ ಟೈಮೇ ಅಲ್ಲಿಲ್ಲ. ಬೇರೆ ಬೇರೆ ಲೋಕಗಳಿಗೆ ಬೇರೆ ಬೇರೆ ಟೈಮು ಅವಧಿ ಇದೆ. ಭೂಲೋಕದಿಂದ ಮೇಲಿನ ಲೋಕಗಳಿಗೆ ಹೋಗುತ್ತಾ ಹೋಗುತ್ತಾ ಈ ಕಾಲಾವಧಿ ಹೆಚ್ಚಾಗತ್ತೆ. ಉದಾಹರಣೆಗೆ ಭೂಲೋಕವು ಸೃಷ್ಟಿಯಾದ ನಂತರ 4.32 ಶತ ದಶ ಕೋಟಿ ವರ್ಷಗಳಾದ ಮೇಲೆ ಲಯಗೊಳ್ಳುತ್ತದೆ. ಉಳಿದ ಲೋಕಗಳ ಅವಧಿ ಭೂಲೋಕದ ಅವಧಿಗಿಂತ ಹೆಚ್ಚಾಗಿರುತ್ತೆ. ನಮ್ಮ ಲೋಕವನ್ನು ಸೃಷ್ಟಿಸಿದ ಬ್ರಹ್ಮನು ಬದಲಾಗುತ್ತಿರುತ್ತಾನೆ. ನಿಮಗೆಲ್ಲ ಗೊತ್ತಿದೆ ಅನಿಸುತ್ತೆ, ನೀವು ಕೃಷ್ಣನ ಕಥೆಯನ್ನು ಕೇಳಿದಾಗ ಬ್ರಹ್ಮ ಆಗಾಗ ಒಂದೊಂದು ಮನ್ವಂತರಕ್ಕೂ ಚೇಂಜ್ ಆಗ್ತಾನೆ ಅನ್ನೋದು. ಪ್ರತಿ ಬ್ರಹ್ಮ ಸೃಷ್ಟಿಯ ಕಾಲವು ಬ್ರಹ್ಮಕಾಲ ಮಾನ ರೀತಿಯ 100 ವರ್ಷಗಳು. ನಮ್ಮ ಭೂಲೋಕದ ಸೃಷ್ಟಿಕಾರರು ಎಷ್ಟೋ ಸಲ ಬದಲಾವಣೆ ಆಗಿದ್ದಾರೆ ಅಂತ ತಿಳಿಸ್ತಾರೆ. ಪ್ರಸಕ್ತ ನಾವು ಅಂದರೆ ಪ್ರಸ್ತುತ ನಾವು 8ನೇ ಬ್ರಹ್ಮನ ಸೃಷ್ಟಿಯ 59ನೆಯ ಬ್ರಹ್ಮ ವರ್ಷದಲ್ಲಿದ್ದೇವೆ. ಬ್ರಹ್ಮನ ಹಗಲಿನ ಅವಧಿ ಹೆಚ್ಚು ಕಡಿಮೆ ನಮ್ಮ 4.32 ಲಕ್ಷ ಕೋಟಿ ವರ್ಷಗಳು. ರಾತ್ರಿಗಳೂ ಸಹ ಅಷ್ಟೇ ವರ್ಷಗಳ ಅವಧಿಯನ್ನು ಹೊಂದಿದೆ ಅಂತ ತಿಳಿಸ್ತಾರೆ.
ಮೂಲಕ ಪ್ರಕಟಿಸಲಾಯಿತು. ಇವಾಗಲೂ ಅಷ್ಟೇ ನೀವು ಗಮನಿಸಿರಬಹುದು, ಎಷ್ಟೊಂದು ವಿಷಯಗಳನ್ನು ನಮ್ಮ ಒಳಗಡೆ ಮನಸ್ಸಿಗೆ ಗೊತ್ತಾಗಿ ಅದು ನಾವು ಕಾರ್ಯರೂಪಕ್ಕೆ ತರ್ತೀವಿ ಅಥವಾ ಗೊತ್ತಾಯಿತು ಅಂತ ಹೇಳಿ ಅದನ್ನು ಪಾಲಿಸ್ತಾ ಹೋಗ್ತೀವಿ. ನಮ್ಮ ಇಂಟ್ಯೂಷನನ್ನು ನಾವು ಹೆಚ್ಚು ಮಾಡ್ಕೋಬೇಕು, ಧ್ಯಾನ ಮಾಡಬೇಕು, ಅದನ್ನು ಗಮನಿಸಬೇಕು, ಅದನ್ನು ನಂಬಬೇಕು, ಅದ್ರ ಮಾತು ಕೇಳಬೇಕು ಅನ್ನೋದನ್ನು ಇಲ್ಲಿ ತಿಳಿಸಿರೋದು ಅರ್ಥ ಅಲ್ಲ. ನಾವು ಈ ರೀತಿ ಅರ್ಥ ಮಾಡ್ಕೋಬೇಕು ಕೆಲವನ್ನ. ಪ್ರೇರಣೆಯ ಮೂಲಕ ಪ್ರಕಟಿಸಲಾಯಿತು. ಇದು ಸಂಸ್ಕೃತ ಭಾಷೆಯಲ್ಲಿ ಪ್ರಕಟವಾದ ಕಾರಣ ಸಂಸ್ಕೃತವನ್ನು ದೇವಭಾಷೆ ಎಂದು ಹೇಳಲಾಯಿತು. ಸಂಸ್ಕೃತವು ಸತ್ಯಲೋಕವನ್ನು ಒಳಗೊಂಡಂತೆ ಸಮಸ್ತ ಊರ್ಧ್ವ ಲೋಕಗಳ ಭಾಷೆ ಎಂದು ಈ ಸಂದರ್ಭದಲ್ಲಿ ನಾವು ತಿಳಿಸಬಹುದು. ಅಂದರೆ ನಾವು ಸಂಸ್ಕೃತನ ಯಾಕೆ ಅರ್ಥ ಮಾಡ್ಕೊಂಡಿರಬೇಕು ಸ್ವಲ್ಪ ಆದರೂ ಅಂತಂದರೆ, ಊರ್ಧ್ವ ಲೋಕಗಳ ಜನಗಳು ಅದನ್ನೇ ಮಾತಾಡ್ತಾರೆ ಸಂಸ್ಕೃತ. ಅದಕ್ಕೋಸ್ಕರ ಪ್ರಸ್ತುತ ನಮಗೆ ಬಂದಿರುವ ರೂಪದಲ್ಲಿ ವೇದಗಳು ಸುಮಾರು 1.9 ದಶಲಕ್ಷ ವರ್ಷಗಳಷ್ಟು ಪ್ರಾಚೀನವಾದವು. ವೇದಗಳಲ್ಲಿ ಬಂದಿರುವ ಕೆಲವು ಪ್ರಸಂಗಗಳು ಮತ್ತು ದೃಷ್ಟಾಂತಗಳು ಇತಿಹಾಸ ಪೂರ್ವಕಾಲದ್ದಾಗಿದೆ. ಪಾಶ್ಚಾತ್ಯ ವಿದ್ವಾಂಸರು ವೇದಗಳ ಕಾಲವನ್ನು ಕುರಿತು ಸಂಶೋಧಿಸಿ ಅದು ಯುಗಪೂರ್ವದ್ದು ಎಂದು ತಮ್ಮ ಸಂಶೋಧನೆಯ ಫಲವಾಗಿ ತಿಳಿಸಿದ್ದಾರೆ. ಅದಕ್ಕಿಂತ ಹಿಂದಿನದು ಆಗಿರಲು ಸಾಧ್ಯ, ಅದಕ್ಕಿಂತನೂ ಹಿಂದೆನೂ ಆಗಿರಬಹುದು ಅಂತ. ಇವಾಗ ನಾವು 28ನೇ ಸೈಕಲ್ನಲ್ಲಿ ನಡೀತಿದ್ದೀವಿ 4 ಯುಗಗಳದು ಅಂತ ಅಂದಾಗ, ಇವಾಗ 28 ಸರ್ತಿಗೆ ಮುಂಚೆ ರೇಣುಕಾ ಯಲ್ಲಮ್ಮ ಹುಟ್ಟಿದ್ರು, ಆಮೇಲೆ ಕಾರ್ತವೀರ್ಯ ಅರ್ಜುನ ಇದ್ದ, ಆಮೇಲೆ ರಾಮ ಹುಡ್ದ, ಪರಶುರಾಮ, ಮತ್ಸ್ಯ ಅವತಾರ ಎಲ್ಲನೂ 28 ಸೈಕಲ್ ಹಿಂದೆ ಆಯಿತು ಅಂತ ಅರ್ಥ ಅಲ್ಲ. ಹಾಗೆ ಅದಕ್ಕಿಂತ ಇತ್ತೀಚಿನದಂತೂ ಅಲ್ಲ. ಇವುಗಳ ಪ್ರಾಚೀನತೆಯನ್ನು ಯಾರೂ ಅಲ್ಲಗಳೆಯಲಾರರು. ಹಾಗೆ ಮಾಡಲು ಯಾವ ಪ್ರಮಾಣವೂ ಇಲ್ಲ. ಇವುಗಳ ಕರ್ತೃಗಳು ಯಾರು ಎಂಬುದನ್ನು ಯಾವ ಇತಿಹಾಸ ಪಂಡಿತನು ಹೇಳಲು ಸಾಧ್ಯವಿಲ್ಲ. ಆದರೆ ವೇದಗಳು ಆರ್ಯ ವ್ಯಕ್ತಿಯಿಂದ ಲಿಖಿತವಾದ ಮೊಟ್ಟ ಮೊದಲ ಮಾತುಗಳು ಎಂದು ಹೇಳುವುದಕ್ಕೂ ಪ್ರಮಾಣವಿಲ್ಲ. ಅಂತಹ ತೀರ್ಮಾನ ಸಮರ್ಥನೀಯವಾಗುವುದಿಲ್ಲ. ಭೂಮಿಯ ಆದಿಕಾಲದಲ್ಲಿ ವೇದಗಳ, ಉಪನಿಷತ್ತುಗಳ ಮತ್ತು ಉಳಿದ ಆಧ್ಯಾತ್ಮ ಕೃತಿಗಳ ಉಪದೇಶವಾಗಿರಬೇಕು. ಅದು ಬರವಣಿಗೆಯಲ್ಲಲ್ಲ, ಬಾಯಿಯಿಂದ ಕಿವಿಗೆ, ಕಿವಿಯಿಂದ ಬಾಯಿಗೆ ಶ್ರವಣದ ಮೂಲಕ ಋಷಿಗಳಿಂದ. ಬರವಣಿಗೆಯಲ್ಲಿ ಏನಾದರೂ ಇದ್ದಿದ್ದರೆ ಅದು ಈಗ ದೊರಕುತ್ತಿಲ್ಲ. ಯಾಕೆಂದರೆ ಜಲಪ್ರಳಯ ಆದಾಗ ಎಲ್ಲ ನಶಿಸಿ ಹೋಗಿರುತ್ತೆ. ಮತ್ತು ನಿಮಗೆಲ್ಲ ಗೊತ್ತಿದೆ, ಯಾವುದು ನಳಂದ ವಿದ್ಯಾಲಯ ಅದೆಲ್ಲ ಹೇಗೆ ಸುಟ್ಟಾಕಿದ್ರು, ಅಲ್ಲಿದ್ದು ಇದ್ದಿದ್ದೆಲ್ಲ ಹೇಗೆ ನಾಶ ಆಯಿತು, ಅದೇ ರೀತಿಯಲ್ಲಿ ಎಲ್ಲನೂ ಜಲಪ್ರಳಯ ಅಗ್ನಿಯಿಂದ ಇದರಿಂದ ನಾಶ ಹೊಂದಿ ಆಮೇಲೆ ಅವ್ರಿಗೆ ಅನಿಸಿದ್ದು ಏನು ಕಲ್ತಿರ್ತಾರೆ ಅದು ಅವ್ರ ಬ್ರೈನ್ಗೆ ಎಷ್ಟು ಮಾತ್ರ ಅರ್ಥ ಆಗಿರುತ್ತೆ ಯಾವುದಾದ್ರೂ ವಿಷಯ ಅಷ್ಟನ್ನು ಮಾತ್ರ ಬರೆದಿದ್ರು ಅಥವಾ ತಿಳಿಸಿದ್ರು ಅಂತ ಹೇಳಲಾಗುತ್ತೆ. ಕಾರಣ, ಅಂತಹ ಲಿಖಿತಗಳು ಯಾವಾಗಲೂ ಜಲಪ್ರಳಯಗಳಲ್ಲಿ ಪೂರ್ತಿಯಾಗಿ ಕಳೆದು ಹೋಗಿರಬೇಕು. ಅಮರರವರು ಕೃಷ್ಣಾನಂದ ಗುರೂಜಿಯವ್ರಿಗೆ ಹೇಳ್ತಾರೆ. ಕೃಷ್ಣಾನಂದ ಗುರೂಜಿಯವ್ರು ಕೇಳ್ತಾರೆ, ನಾನು ಎಷ್ಟೊಂದು ಇಲ್ಲ ನಿಮ್ಮ ಜೊತೆಲಿ ನಾನು ಸೇರಿದ ಮೇಲೆ ಋಷಿ ಕಾರ್ಯಕರ್ತನಾಗಿ ನಾನು ಎಷ್ಟೊಂದು ವಿಷಯಗಳನ್ನು ತಿಳ್ಕೊಂಡಿದ್ದೀನಿ, ಎಷ್ಟೊಂದನ್ನೆಲ್ಲ ಡೈಮೆನ್ಷನ್ಗಳನ್ನ ಅಥವಾ ಲೋಕಗಳನ್ನು ನೋಡಿದ್ದೀನಿ, ಅದ್ರ ಬಗ್ಗೆ ಎಲ್ಲ ನಾನು ಸಾಕಷ್ಟು ಪುಸ್ತಕಗಳನ್ನು ಬರಿಬೇಕು ಅಂದ್ಕೊಂಡಿದ್ದೀನಿ ಅಂತ ಹೇಳಿದಾಗ ಅಮರ ಗುರೂಜಿಯವರು ಕೃಷ್ಣಾನಂದ ಗುರೂಜಿಯವ್ರಿಗೆ ಹೇಳ್ತಾರೆ, ಏನು ಬರೆಯೋಕ್ಕೆ ಹೋಗಬೇಡ, ಅದು ಬರೆದ್ರು ವೇಸ್ಟು, ಅದು ಯಾವುದೂ ಮುಂದಿನ ಪೀಳಿಗೆಗೆಲ್ಲ ಹೊಸದಾಗೆ ಬರುತ್ತೆ ಹೊರತು ಇದನ್ನು ಯಾರೂ ಫಾಲೋ ಮಾಡೋದಿಲ್ಲ ಪ್ರಳಯ ಆದಮೇಲೆ ಅಂತ ತಿಳಿಸ್ತಾರೆ. ಹಾಗಾಗಿ ಕೃಷ್ಣಾನಂದ ಗುರೂಜಿಯವರು ಅದನ್ನು ಸುಟ್ಟಾಕಿದ್ರು ಅಂತ ತಿಳಿಸ್ತಾರೆ. ಜಲಪ್ರಳಯದಲ್ಲಿ ಪೂರ್ತಿಯಾಗಿ ಕಳೆದು ಹೋಗಿರಬೇಕು. ಇಂದು ಅದು ನಮಗೆ ದೊರಕುತ್ತಿರುವುದು ಇತ್ತೀಚಿನ ತಾಳೆ ಎಲೆ ಲೇಖನಗಳಲ್ಲಿ. ಇವು ಆರ್ಯರ ಕಾಲಕ್ಕೆ ಸೇರಿದ್ದು ಅಷ್ಟೇ. ಆರ್ಯರ ಕಾಲದಲ್ಲಿ ಅವರು ಎಷ್ಟು ಮಾತ್ರ ಅರ್ಥ ಮಾಡ್ಕೊಂಡಿದ್ರು ವೇದಗಳನ್ನು, ಎಷ್ಟು ಮಾತ್ರ ಅವರು ದೇವರನ್ನು ಅರ್ಥ ಮಾಡ್ಕೊಂಡಿದ್ರು, ಅದಷ್ಟನ್ನು ಮಾತ್ರ ಬರೆದಿಟ್ಟಿರ್ತಾರೆ. ನಾವು ಬ್ರಹ್ಮನ ಒಂದು ದಿನದಲ್ಲಿ ಅರ್ಧಕ್ಕಿಂತ ಸ್ವಲ್ಪ ಹೆಚ್ಚು ಕಾಲದ ಪರಿಧಿಯಲ್ಲಿ ಇದ್ದೇವೆ. ಆದರೂ ವಿಷ್ಣುವು ಪ್ರಸರಿಸಿದ ಜ್ಞಾನದ ಅರಿವನ್ನು, ಆ ಜ್ಞಾನವನ್ನು ನಾವ್ಯಾರೂ ಸಂಪೂರ್ಣವಾಗಿ ಪಡೆಯೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಯಲ್ಲೂ ಹೇಳಿದ್ದಾರೆ ಇಲ್ಲಿ. ಈ 2 ಶತಕೋಟಿ ವರ್ಷದಲ್ಲಿ ಸಾಧ್ಯವಾದಷ್ಟು ಗಳಿಸಿಕೊಂಡಿದ್ದೇವೆ. ಇನ್ನು ಮುಂದಿನ ಉಳಿದ ಅವಧಿಯಲ್ಲಿ, ಅಂದರೆ ಸಹಸ್ರಾರು ಚತುರ್ಯುಗ ಕಳೆಯುವುದರೊಳಗೆ ಎಷ್ಟೆಷ್ಟೋ ಸಣ್ಣ ಪ್ರಮಾಣದ ಮತ್ತು ದೊಡ್ಡ ಪ್ರಮಾಣದ ಯುದ್ಧಗಳು ನಡೆಯಬಹುದು. ಯುದ್ಧಗಳು ನಡೆಯುತ್ತೆ ಅಂತ ತಿಳಿಸಿದರೆ, ನಡೆಯಬಹುದು ಅಂತಲೂ ಹೇಳಿದ್ದಾರೆ. ಜಲಪ್ರಳಯಗಳು ಸಂಭವಿಸಬಹುದು. ಇವುಗಳ ಪರಿಣಾಮವಾಗಿ ಜ್ಞಾನ ಸಂಗ್ರಹಣೆಯಲ್ಲೂ ಏರಿಳಿತಗಳು ಆಗಬಹುದು. ಒಂದು ರೀತಿಯ ನಿಷ್ಕ್ರಿಯತೆ ಉಂಟಾಗಿ ಬೆಳವಣಿಗೆ ಸ್ಥಗಿತಗೊಳ್ಳಲೂಬಹುದು. ಈಗ ಎಕ್ಸಾಂಪಲ್ಗೆ ಸ್ಥಗಿತಗೊಳ್ಳಲೂಬಹುದು ಅನ್ನೋದಕ್ಕೆ, ಒಂದು ಸರ್ತಿ ಪ್ರಳಯ ಆದಾಗ ಇದು ಅರಳಿ ಎಲೆ ಮೇಲೆ ಅಥವಾ ಆಲದ ಎಲೆ ಮೇಲೆ ಕೃಷ್ಣ ಪರಮಾತ್ಮ ಎಳೆ ಮಗುವಾಗಿ ತೇಲ್ತಾ ಇದ್ದ. ಸಹಸ್ರಾರು ವರ್ಷಗಳ ಕಾಲ ಭೂಮಿ ನೀರಲ್ಲಿ ಮುಳುಗಿತ್ತು ಅನ್ನೋದು ನಾವು ತಿಳ್ಕೊಂಡಿದ್ದೀವಿ. ಆಮೇಲೆ ಆ ತೇಲ್ತಾ ಇದ್ದ ಮಗುವಿದ್ದ ಜಾಗನ ಮಾರ್ಕಂಡೇಯ ಮಹರ್ಷಿಗಳು ಶಂಬಲ ಅಂತ ಕರೆದ್ರು. ಅಂದರೆ ಶ್ಯಾಮಬಾಲ ಕಾಣಿಸಿದ ಜಾಗ, ಅಂದರೆ ಮಗು ಕಾಣಿಸಿದ್ದು ಜಾಗ, ಕಪ್ಪು ಮಗು ಅಂತ ಅರ್ಥ. ನಾವು ಪ್ರಸಕ್ತ ಬ್ರಹ್ಮನ 51ನೇ ವರ್ಷದಲ್ಲಿದ್ದೇವೆ. ಈಗ ಅವನ ಮೊದಲ ದಿನದಲ್ಲಿನ 6 ಗಂಟೆಗಳು 28 ನಿಮಿಷಗಳು ಮಾತ್ರ ಕಳೆದಿದೆ ಅಂತ ತಿಳಿಸ್ತಾರೆ. ನಾವು ಈಗ ಒಂದು ಯುಗ ಚಕ್ರವನ್ನು ಮುಗಿಸಿದ್ದೀವಿ. ಅಂದರೆ ಕೃತ, ತ್ರೇತ, ದ್ವಾಪರ ಮತ್ತು ಕಲಿಯುಗದ ಒಂದು ಚಕ್ರ. ಕೃತ ಅಂತಂದರೆ ಸತ್ಯಯುಗ. ಇವಾಗ ಮತ್ತೆ ಸತ್ಯಯುಗ ಸ್ಟಾರ್ಟ್ ಆಗಿದೆ ಅಲ್ವಾ? ಇದು ಒಂದು ಸೈಕಲ್ಲು, 4 ಯುಗಗಳು ಒಂದು ಸೈಕಲ್ಲು, ಒಂದು ಹಂತದು ಯುಗ ಚಕ್ರಗಳು ಇಷ್ಟು ಇವಾಗ 28ನೇದೇನೋ ಸ್ಟಾರ್ಟ್ ಆಗ್ತಾ ಇದೆ. ನಾವಷ್ಟು 52,000 ವರ್ಷಗಳನ್ನು ಕಳೆದಿದ್ದೀವಿ, ಹೊಸದು ಸ್ಟಾರ್ಟ್ ಆಗ್ತಾ ಇದೆ ಮತ್ತೆ ಅಂತ ತಿಳಿಸ್ತಾರೆ. ಬ್ರಹ್ಮನ ಒಂದು ಕಾಲಾವಧಿಯ ನಂತರ ನಡೆಯುವ ಮಹಾಪ್ರಳಯವಲ್ಲದೆ ಭೂಲೋಕವು ಸಣ್ಣ ಅಥವಾ ದೊಡ್ಡ ವಿನಾಶ ಪ್ರಕ್ರಿಯೆಗೆ ಒಳಗಾಗುತ್ತದೆ. ಉದಾಹರಣೆಗಾಗಿ ಬ್ರಹ್ಮನ ಪ್ರತಿಯೊಂದು ಗಂಟೆಯ ಅವಧಿಯಾದ ನಂತರ 1 ಅವರ್ಗೆ ಒಂದು ಸರ್ತಿ ಅಂತ ಅರ್ಥ ಬರುತ್ತೆ. ಬ್ರಹ್ಮನ ಟೈಮಲ್ಲಿ ಒಂದು ಜಲಪ್ರಳಯ ಸಂಭವಿಸುತ್ತದೆ. ಕೆಲವು ಜಲಪ್ರಳಯಗಳು ವಾಯುವಿನ ಕಾರಣದಿಂದಲೂ, ಇನ್ನು ಕೆಲವು ಅಗ್ನಿಯ ಕಾರಣದಿಂದಲೂ, ಇನ್ನು ಕೆಲವು ನೀರಿನಿಂದಲೂ ಉಂಟಾಗುತ್ತದೆ ಅಂತ ತಿಳಿಸಿದ್ದಾರೆ. ಪ್ರಳಯ ಪಂಚಭೂತಗಳಂತಹ ಭೌತ ಹಾಗೂ ಪ್ರಾಪಂಚಿಕ ವಸ್ತುಗಳನ್ನು ಸೃಷ್ಟಿಸಿದ ನಂತರ, ಅಂದರೆ ಭೂಮಿ, ನೀರು, ಅಗ್ನಿ, ವಾಯು ಮತ್ತು ಆಕಾಶಗಳನ್ನು ಸೃಷ್ಟಿಸಿ ಅದರ ಮೇಲೆ ಎಂದಿನಂತೆ ಪ್ರಜ್ಞೆ ಅಥವಾ ಜ್ಞಾನದ ಸೃಷ್ಟಿಗೆ ಬ್ರಹ್ಮನು ವಿಷ್ಣುವಿನ ಸಹಾಯವನ್ನು ಕೋರಿದನು. ಜ್ಞಾನವು ವಿಷ್ಣುವಿನ ಆತ್ಮಶಕ್ತಿಯಿಂದ ಸೃಷ್ಟಿಸಲ್ಪಟ್ಟಿತೆಂದು. ಜ್ಞಾನ ಎಲ್ಲಿಂದ ಸೃಷ್ಟಿಯಾಯಿತು? ವಿಷ್ಣುವಿನ ಆತ್ಮಶಕ್ತಿಯಿಂದ ಜ್ಞಾನ ಅನ್ನೋದು ಹುಟ್ಟಿತು. ಅದನ್ನು ವಿಷ್ಣುವು ತನ್ನ ಶಂಖಧ್ವನಿ ತರಂಗಗಳಿಂದ, ತನ್ನ ಶಂಖವನ್ನು ಊದುತ್ತಾ ಅದರ ತರಂಗಗಳ ಮೂಲಕ ಲೋಕಕ್ಕೆಲ್ಲ ವಿಸ್ತಾರಗೊಳಿಸಿದನೆಂದು ಋಷಿಗಳು ತಿಳಿಸಿದ್ದಾರೆ. ಲೋಕಕ್ಕೆಲ್ಲ ಹರಡದ ಅವನ ಜ್ಞಾನವನ್ನು ಶಂಖನ ಊದೋದ್ರ ಮೂಲಕ, ತರಂಗಗಳ ಮೂಲಕ ಅಂತ ತಿಳಿಸಿದ್ದಾರೆ. ಜ್ಞಾನ ಎಂಬ ಅರ್ಥ ಇಲ್ಲಿ ತುಂಬ ತಿಳಿಯಬೇಕಾಗಿರುವ ಸಮಸ್ತ ಅಂಶಗಳನ್ನು ಒಳಗೊಂಡಿರುತ್ತದೆ. ಅದು ಯಾವ ಅಂಶವನ್ನು ಹೊರತುಪಡಿಸಿದ ಕಾಲ ಅಥವಾ ಯಾವುದೇ ಅಡ್ಡಿ ಅಡಚಣೆಗೆ ನಿಲುಕದ, ಯಾವುದರಿಂದಲೂ ಬಾಧಕಗೊಳ್ಳದ ಎಲ್ಲ ವಿಧ ಜೀವಿಗಳಿಗೂ ಅನ್ವಯಿಸುವ ಹಾಗೆಯೇ ಸಮಸ್ತ ಭೌತ ದ್ರವ್ಯಗಳಿಗೂ ವಿಜ್ಞಾನಕ್ಕೂ ಆಧ್ಯಾತ್ಮಕ್ಕೂ ಅನ್ವಯಿಸುವ ಒಂದು ವಿಶಿಷ್ಟವಾದ ಪ್ರಜ್ಞೆ. ಬ್ರಹ್ಮನು ಇದನ್ನು ಮೊದಲು ಪಡೆದು ಮುಂದೆ ಅದನ್ನು ತನ್ನ ಕುಟುಂಬದ ಸದಸ್ಯರಿಂದಲೂ ಮತ್ತು ಪ್ರಾಚೀನ ಮತ್ತು ಅರ್ವಾಚೀನ ಋಷಿಗಳ ಮುಖಾಂತರವೂ ಪುನಃ ಪ್ರಚಾರಗೊಳಿಸುತ್ತಿದ್ದಾನೆ. ಬ್ರಹ್ಮನ ದಿನ ಅವಧಿ ಕಳೆಯುತ್ತಿರುವಂತೆಯೇ ಹೊಸ ಹೊಸ ಜ್ಞಾನವು ಬೆಳಕಿಗೆ ಬರುತ್ತಿರುತ್ತದೆ. ಇದಕ್ಕೆ ಕಾರಣ ನಾನಾ ವಿಧದ ಚಿಂತಕರು, ಹಿರಿಯ ಕಿರಿಯ ಅನ್ವೇಷಕರು ಮತ್ತು ಸಮಸ್ತ ವೈಜ್ಞಾನಿಕ ಸಂಶೋಧಕರು ಹೊಸ ಹೊಸ ಯೋಜನೆಗಳನ್ನು ಮಾಡ್ತಾರೆ. ಸಾಧಕರು, ನವನವ ನಿರ್ಮಾತೃಗಳು ಮುಂತಾದವರು ಬ್ರಹ್ಮಲೋಕದ ಭೇಟಿಯಲ್ಲಿ ಇವನ್ನು ಕಂಡು ಭೂಮಿಯ ಮೇಲೆಯೂ ಇವೆಲ್ಲವನ್ನು ಸೃಷ್ಟಿಸಲು ಪ್ರಯತ್ನ ಪಡುತ್ತಾರೆ. ಅವರು ತಾವು ನಕ್ಷತ್ರ ಲೋಕಕ್ಕೆ ಹೋಗಿದ್ದುದನ್ನು ಮರೆತಿದ್ದಾರೆ. ಇದೊಂದು ಆಶ್ಚರ್ಯಕರ ವಿಸ್ತೃತಿ. ಸಮಾಧಿ ಸ್ಥಿತಿಯಲ್ಲಿ ಮಾತ್ರ ಇಂತಹ ಸ್ಮೃತಿ ಉಂಟಾಗುತ್ತದೆ. ಉಳಿದ ಕಾಲದಲ್ಲಿ ಇದರ ನೆನಪೇ ಇರುವುದಿಲ್ಲ. ಅಂದರೆ ಈಗಿನ ಕಾಲದ ನಮ್ಮೆಲ್ಲರಿಗೆ ಅಂತ ಹೇಳ್ತಾ ಇದ್ದಾರೆ. ಅವೆಲ್ಲ ಮಾಡಿದ್ರು ಋಷಿಗಳ ಕಾಲದಲ್ಲಿ, ಆದರೆ ಈಗಿನ ಜನಕ್ಕೆ ಸಮಾಧಿ ಸ್ಥಿತಿಯಲ್ಲಿ ಮಾತ್ರ ಅದು ಲಭಿಸ್ತಾ ಇದೆ. ನಾವು ಬೇರೆ ಲೋಕಗಳಿಗೆ ಹೋಗೋದು, ಅದಾದಮೇಲೆ ನಾವು ಎದ್ದಿದ ತಕ್ಷಣ ಮರ್ತೋಗ್ತಾ ಇದೆ ನಾವು ಎಲ್ಲೋಗಿದ್ವಿ, ಏನು ನೋಡಿದ್ವಿ ಅನ್ನೋದು ಅಂತ ತಿಳಿಸಿದ್ದಾರೆ ಗುರುಗಳು. ಎಚ್ಚರದಲ್ಲಿ ಮತ್ತು ಕನಸಿನಲ್ಲಿ ಕೊಟ್ಟ ಭೇಟಿಗಳ ಬಗ್ಗೆ ಯಾವ ನೆನಪೂ ಇರುವುದಿಲ್ಲ. ಆದರೂ ಎಲ್ಲೋ ಕೊಂಚ ಮಸುಕು ಮಸುಕಾದ ಚಿತ್ರ ಅಂತರ್ಜ್ಞಾನದ ಪರದಿಯಲ್ಲಿ, ಅಂದರೆ ಅಂತಃಪ್ರಜ್ಞೆಯಲ್ಲಿ ತೇಲಾಡುತ್ತಿರುತ್ತದೆ. ಸಮಸ್ತ ಜ್ಞಾನದ ಅಧಿದೇವತೆ ಸರಸ್ವತಿ ದೇವಿಯವಳು ಬ್ರಹ್ಮನ ರಾಣಿ. ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದಗಳ ಮುಖಾಂತರ ಸಮಗ್ರ ಜ್ಞಾನವು ಬ್ರಹ್ಮನ ಮಾನಸ ಪುತ್ರರೆಂದು ಪ್ರಖ್ಯಾತ ಪಡೆದ ಸನಕ, ಸನಂದನ, ಸನತ್ಕುಮಾರ, ಸನಾತನ, ಸುಜಾತ, ಯಮ ಮತ್ತು ನಾರದ ಮತ್ತು ಅವನ ಬೇರೆ ಪುತ್ರರಿಂದ ಲೋಕಕ್ಕೆ ಅಂತಃಪ್ರೇರಣೆಯ ಮೂಲಕ ಪ್ರಕಟಿಸಲಾಯಿತು. ಇವಾಗಲೂ ಅಷ್ಟೇ ನೀವು ಗಮನಿಸಿರಬಹುದು, ಎಷ್ಟೊಂದು ವಿಷಯಗಳನ್ನು ನಮ್ಮ ಒಳಗಡೆ ಮನಸ್ಸಿಗೆ ಗೊತ್ತಾಗಿ ಅದು ನಾವು ಕಾರ್ಯರೂಪಕ್ಕೆ ತರ್ತೀವಿ ಅಥವಾ ಗೊತ್ತಾಯಿತು ಅಂತ ಹೇಳಿ ಅದನ್ನು ಪಾಲಿಸ್ತಾ ಹೋಗ್ತೀವಿ. ನಮ್ಮ ಇಂಟ್ಯೂಷನನ್ನು ನಾವು ಹೆಚ್ಚು ಮಾಡ್ಕೋಬೇಕು, ಧ್ಯಾನ ಮಾಡಬೇಕು, ಅದನ್ನು ಗಮನಿಸಬೇಕು, ಅದನ್ನು ನಂಬಬೇಕು, ಅದ್ರ ಮಾತು ಕೇಳಬೇಕು ಅನ್ನೋದನ್ನು ಇಲ್ಲಿ ತಿಳಿಸಿರೋದು ಅರ್ಥ ಅಲ್ಲ. ನಾವು ಈ ರೀತಿ ಅರ್ಥ ಮಾಡ್ಕೋಬೇಕು ಕೆಲವನ್ನ. ಪ್ರೇರಣೆಯ ಮೂಲಕ ಪ್ರಕಟಿಸಲಾಯಿತು. ಇದು ಸಂಸ್ಕೃತ ಭಾಷೆಯಲ್ಲಿ ಪ್ರಕಟವಾದ ಕಾರಣ ಸಂಸ್ಕೃತವನ್ನು ದೇವಭಾಷೆ ಎಂದು ಹೇಳಲಾಯಿತು. ಸಂಸ್ಕೃತವು ಸತ್ಯಲೋಕವನ್ನು ಒಳಗೊಂಡಂತೆ ಸಮಸ್ತ ಊರ್ಧ್ವ ಲೋಕಗಳ ಭಾಷೆ ಎಂದು ಈ ಸಂದರ್ಭದಲ್ಲಿ ನಾವು ತಿಳಿಸಬಹುದು. ಅಂದರೆ ನಾವು ಸಂಸ್ಕೃತನ ಯಾಕೆ ಅರ್ಥ ಮಾಡ್ಕೊಂಡಿರಬೇಕು ಸ್ವಲ್ಪ ಆದರೂ ಅಂತಂದರೆ,